ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲರೂ? ಆರಾಮದಿರಲ್ಲ ಸ್ನೇಹಿತರೆ? ನಮ್ ವಿಡಿಯೋಗಳಿಗೆ ಬಾಳ ಚಂದ್ ಚಂದ್ ಕಮೆಂಟ್ ಮಾಡಾಕತ್ತೀರಿ, ಓದಿ ಬಾಳ ಖುಷಿ ಆಗಾಕತೈತಿ. ಹಿಂಗ ನಮ್ ಎಲ್ಲಾ ವಿಡಿಯೋಕನ್ನು ಕಮೆಂಟ್ ಮಾಡ್ರಿ, ಮತ್ತೆ ನಿಮ್ಮ ಬಂಧು ಮಿತ್ರರೊಳಗ ನಮ್ ವಿಡಿಯೋನ ಶೇರ್ ಮಾಡ್ರಿ.
ಅಮ್ಮ, ಈಗ ನಾಷ್ಟಾಕ್ ಏನ್ ಮಾಡ್ತೀಯ?
ಹಾ, ಏನ್ ಮಾಡ್ಲಿ ಹೇಳಪ್ಪ? ನಾ ಅವಲಕ್ಕಿ ಮಾಡ್ಲೆ, ಉಪ್ಪಿಟ್ಟು ಮಾಡ್ಲೆ?
ಉಪ್ಪಿಟ್ಟು ಮಾಡಲ್ಲ?
ಉಪ್ಪಿಟ್ಟು ಮಾಡ್ಲಿ. ಕ್ಯಾರೆಟ್ ಐತಿ, ವಟಾಣಿ ಐತಿ, ಎಲ್ಲಾ ಹಾಕಿ ಮಸ್ತ್ ಉಪ್ಪಿಟ್ಟು ಮಾಡ್ತೀನಿ ತಗೋ.
ಹಾ ಹಾ.
ಅಲ್ಲೇ ಒಳಗ ರವಾ ಡಬ್ಬಿ ಐತಿ, ತಂದ್ ಕೊಡ್ಪಾ.
ಅಮ್ಮ.
ಉದುರ್ ಉಪ್ಪಿಟ್ಟು ಪದರ್ ಚಪಾತಿ ಹಣ್ಣೊಂದ್ ತಿಂದ ಇನ್ನೊಂದ್ ಕೇಳ್ತಾರ ನಮ್ ರಾಯರ. ಮೊದ್ಲಿನ ಕಾಲದಾಗ ಹೆಣ್ಮಕ್ಳಿಗೆ ಗಂಡನ ಹೆಸರು ಕೇಳಿದ್ರ ವಡಪ ಹಚ್ಚಿ ಹೆಸರು ಹೇಳ್ತಿದ್ರು, ಕೇಳಾಕ ಬಾಳ ಚಲೋ ಅನಸ್ತಿತ್ತು. ಈಗಿನ ಹುಡುಗ್ಯಾರ್ಗೆ ವಡಪ ಅನ್ನೋದ ಗೊತ್ತಿಲ್ಲ, ಗಂಡಗ ಹೆಸರುಗುಂಟನ ಕರ್ದ್ ಬಿಡ್ತಾರ. ನಾನ್ ಇವತ್ತ ಉದುರ್ ಉಪ್ಪಿಟ್ ಮಾಡಾಕತ್ತೀನಿ. ಉಪ್ಪಿಟ್ ಮಾಡಾಕ ವೆಂಕಟೇಶ್ ರವಾ 2 ವಾಟೆ ತಗೊಂಡೇನಿ. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ಹುರಿಯಾಕತ್ತೀನಿ. ಈ ರವಾ ಸಣ್ಣ ಉರಿ ಮ್ಯಾಗ ಬಾಳೋತನ ಹುರ್ಕೋಬೇಕು. ರವಾ ಎಷ್ಟ್ ಚಲೋ ಹುರಿತೀರ್ ನೋಡ್ರಿ, ಅಷ್ಟ್ ಚಲೋ ಉಪ್ಪಿಟ್ಟ. ನಮ್ ಉತ್ತರ ಕರ್ನಾಟಕದಾಗ ನಾಷ್ಟಾಕ್ ಅಂತ ಹೇಳಿ ಉಪ್ಪಿಟ್ಟ ಬಾ ಮಾಡ್ತಾರ. ಇದು ಉಪ್ಪಿಟ್ ಮಾಡೋದು ಬಹಳ ಸುಲಭ ಐತಿ, ಪಟ್ ಅಂತ ಆಗ್ಬಿಡ್ತೈತಿ. ಈಗ ರವಾ ಹುರ್ಕೋದಾಗೈತಿ. ಇದನ್ ತಳಕ್ ಇಳಿಸಿ ಉಪ್ಪಿಟ್ಟಕ ಒಗ್ಗರಣೆ ಹಾಕ್ತೀನಿ. ಇದು ಒಗ್ಗರಣೆಗೆ ಅಂತ ಹೇಳಿ 1.5 ಚಮಚ ಎಣ್ಣಿ ಮತ್ 1 ಚಮಚದಷ್ಟ ತುಪ್ಪ ಹಾಕಾಕತ್ತೀನಿ. ಈಗ ಇದ್ ಎಣ್ಣಿ ಚಲೋ ಕಾಯ್ತಂದ್ರ ಅದ್ರೊಳಗ ಸಾಸ್ವಿ ಹಾಕ್ಬೇಕು. ಆ ಸಾಸ್ವಿ ಚಟಾಪಟ ಹಾರ್ಬೇಕು. ಆಮೇಲೆ ಅದ್ರೊಳಗ ಜೀರಿಗೆ ಹಾಕ್ಬೇಕು. ಈಗ ಇದ್ರೊಳಗ ಒಂದ್ 4 ಹಸಿ ಮೆಣಸಿನ್ಕಾಯಿ, ಒಂದ್ 2 ಕೆಂಪ್ ಮೆಣಸಿನ್ಕಾಯಿ ಹಾಕಾಕತ್ತೀನಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ಕಡ್ಲಿ ಬ್ಯಾಳಿ ಹಾಕಾಕತ್ತೀನಿ. ಆ ಕಡ್ಲಿ ಬ್ಯಾಳಿ ಸ್ವಲ್ಪ ಕಂದ ಬಣ್ಣ ಬರೋ ತನಕ ಹುರ್ಕೋಬೇಕು. ಈಗ ಇದ್ರೊಳಗ ಉಳ್ಳಾಗಡ್ಡಿ ಮತ್ತೊಂದ್ ಸ್ವಲ್ಪ ಶುಂಠಿ ಹಾಕಿ ಎಣ್ಣ್ಯಾಗ ಕರಿಯಾಕತ್ತೀನಿ. ಈಗ ಇದ್ರೊಳಗ ಕ್ಯಾರೆಟ್, ವಟಾಣಿ ಮತ್ತ ಟಮಾಟಿ ಹಾಕಿ ಎಣ್ಣ್ಯಾಗ ಚಲೋ ಕರ್ಕೋಬೇಕು. ಇವೆಲ್ಲ ದಿನಸ ಎಣ್ಣ್ಯಾಗ ಚಲೋ ಕರಿತಂದ್ರ ಇದ್ರೊಳಗ ರುಚಿಗ್ ತಕ್ಕಷ್ಟು ಉಪ್ಪು ಹಾಕ್ಬೇಕು.
ಆಗ ಹುರಿದಿಟ್ಟಿದ್ದ ರವಾ ಇದ್ರೊಳಗ್ ಹಾಕಿ ಮತ್ತೊಂದ್ 2 ನಿಮಿಷ ರವಾ ಹುರ್ಕೋಬೇಕು. ನಾನು ಈ 2 ಬಟ್ಟಲ್ದಷ್ಟು ರವಾ ತಗೊಂಡಿದ್ದೆ, ಇದಕ್ಕ 6 ಬಟ್ಟಲ್ದಷ್ಟ ನೀರ್ ಹಾಕೊಳಕತ್ತೀನಿ. ಈ ನೀರ್ ನಾನು ಮೊದ್ಲ ಬಿಸಿ ಮಾಡಿ ಇಳಿಸಿದ್ದೆ. ಈಗ ಇದ್ರೊಳಗ್ ನಾ ಒಂದ್ ಸ್ವಲ್ಪ ಬೆಲ್ಲ ಹಾಕಾಕತ್ತಿದ್ದೀನಿ. ನಿಮಗ್ ಬೇಕಂದ್ರ ಹಾಕೋರಿ, ಇಲ್ಲಂದ್ರ ಬ್ಯಾಡ. ಈ ಉಪ್ಪಿಟ್ಟಕ ನಾನು ಬಿಸಿ ಬಿಸಿ ನೀರ ಹಾಕೊಂಡೇನಿ. ಈ ಬಿಸಿ ಬಿಸಿ ನೀರ್ ಹಾಕಿ ಚಲೋ ತಂಗ ರವಾ ಕಲಿಸಿ ಮುಚ್ಚಿ ಇಟ್ಬಿಟ್ರ ಉಪ್ಪಿಟ್ಟ ಮಲ್ಗಿ ಹೂವ ಅಳದಂಗ ಅಳತೈತಿ. ಈ ನೀರ್ ಹಾಕೊಂಡ್ ಬಳಕ ಉಪ್ಪಿಟ್ಟು ನಾನು 10 ನಿಮಿಷ ಉಮ್ಗಿಸಿದೇನಿ. ಈ ಉಪ್ಪಿಟ್ಟಕ ಬಿಸಿ ನೀರ್ ಹಾಕಿ ಮಾಡಿದ್ರ ಉಪ್ಪಿಟ್ಟ ಉದುರ್ ಆಗ್ತೈತಿ. ತಣ್ಣೀರ್ ಹಾಕಿದ್ರ ರವಾ ಉಪ್ಪಿಟ್ಟ ಜಿಗಟ್ ಆಗ್ತೈತಿ. ನೋಡ್ರಿ ಉಪ್ಪಿಟ್ಟು ಎಷ್ಟು ಚಲೋ ಆಗೈತಿ, ಉದುರ್ ಎಂತ ಮಸ್ತ್ ಆಗೈತಿ ನೋಡ್ರಿ. ನಾನು ಇದು ಉಪ್ಪಿಟ್ಟ ಒಂದ್ ಸ್ವಲ್ಪ ಹೊತ್ಸಿದೇನಿ. ಇದು ಹೊತ್ತಿದ ಉಪ್ಪಿಟ್ಟ ತಿನ್ನಾಕ ಭಾರಿ ಚಲೋ ಹತ್ತೈತಿ ಅಂತ ಹೇಳಿ ಒಂದ್ ಸ್ವಲ್ಪ ಹೊತ್ಸಿದೇನಿ. ತಗೋ ಅಕ್ಷಯ್, ನೀನು ತಿನ್ನು ಮತ್ತ.
ಅಮ್ಮ, ಮಸ್ತ್ ಆಗೈತ್ ನೋಡು ಉಪ್ಪಿಟ್ಟ.
ಹೌದಾ? ಕಡ್ಲಿ ಬ್ಯಾಳಿ, ಬಟಾಣಿ, ಕ್ಯಾರೆಟ್ ಎಲ್ಲ ಬಾಯಾಗ ಬರಾತಾವು. ತುಪ್ಪ ಹಾಕಿದ್ದ ಭಾರಿ ಹಲ್ಸಾತೈತ್ ನೋಡು ಉಪ್ಪಿಟ್ಟು.
ಇದು ಹೊತ್ತಿದ ಉಪ್ಪಿಟ್ಟು ತಿನ್ನೋದು ಮಜಾನ ಬ್ಯಾರೆ ಐತಿ. ನಾ ಮಾಡಿದ್ದ ಉದುರು ಉಪ್ಪಿಟ್ಟು ನಿಮಗ್ ಹೆಂಗ್ ಅನ್ನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ನಿಮಗ್ ಇಷ್ಟ ಆತಂದ್ರ ವಿಡಿಯೋಕ ಒಂದ ಲೈಕ್ ಮಾಡ್ರಿ. ಮತ್ತ ಹೊಸದಾಗ್ ನೋಡೋರು ನಮ್ Food Sanskriti ಚಾನೆಲ್ಕ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.